ಪಾಪಿ ಪಾಕಿಸ್ತಾನಕ್ಕೆ ಭಾರೀ ಮರ್ಮಾಘಾತವಾಗ್ತಾ ಇದೆ. ಯಾಕಂದ್ರೆ ಈಗ ಪಾಕಿಸ್ತಾನಕ್ಕೆ ಮೆಡಿಕಲ್ ಶಾಕ್ ಅನ್ನ ನೀಡೋದಕ್ಕೆ ಭಾರತ ನಿರ್ಧರಿಸಿದೆ. ಇನ್ಮುಂದೆ ಪಾಕಿಸ್ತಾನಕ್ಕೆ ಸಪ್ಲೈ ಆಗಲ್ವಂತೆ ಔಷಧಿಗಳು. ಮಹತ್ವದ ಸಭೆಯನ್ನ ಕರೆದ ಕೇಂದ್ರ ಆರೋಗ್ಯ ಇಲಾಖೆ ಈ ಒಂದು ಸಭೆಯಲ್ಲಿ ಚರ್ಚೆಯನ್ನ ಮಾಡಿ ನಿರ್ಧಾರವನ್ನ ತೆಗೆದುಕೊಳ್ಳುವ ಸಾಧ್ಯತೆ ಇದೆ. ಭಾರತದಿಂದ ಸಪ್ಲೈ ಆಗ್ತಾ ಇದ್ದಂತಹ ಔಷಧಿಗಳನ್ನ ಸ್ಥಗಿತಗೊಳಿಸುವ ಸಾಧ್ಯತೆ ಇರುವಂಥದ್ದು. ಶೇ 80ರಷ್ಟು ಔಷಧ ಪೂರೈಕೆ ಮಾಡ್ತಾ ಇತ್ತು ಪಾಕಿಸ್ತಾನಕ್ಕೆ ಭಾರತ. ನೋಡಿ, 80ರಷ್ಟು ಅಂತಂದ್ರೆ ಪಾಕಿಸ್ತಾನ ಎಷ್ಟು ಮಟ್ಟಿಗೆ ಭಾರತದ ಮೇಲೆ ಡಿಪೆಂಡ್ ಆಗಿತ್ತು ಅನ್ನೋದು ಇಲ್ಲೇ ಗೊತ್ತಾಗುತ್ತೆ. ಈಗ ಶೇ 80ರಷ್ಟು ಔಷಧ ಪೂರೈಕೆಯನ್ನ ನಿಲ್ಲಿಸೋದಕ್ಕೆ ಚಿಂತನೆಗಳು ನಡೀತಾ ಇದೆ ಅನ್ನೋದರ ಕುರಿತು ಕೂಡ ಮಾಹಿತಿ ಸಿಗ್ತಾ ಇದ್ದು, ಇವತ್ತು ಮಹತ್ವದ ಸಭೆಯನ್ನ ಕರೆದಿದೆ ಕೇಂದ್ರ ಆರೋಗ್ಯ ಇಲಾಖೆ. ಈ ಒಂದು ಸಭೆಯಲ್ಲಿ ಒಮ್ಮತದ ನಿರ್ಧಾರವನ್ನ ತೆಗೆದುಕೊಂಡು ಈ ಒಂದು ಮೆಡಿಸಿನ್ಗಳನ್ನ ಪಾಕಿಸ್ತಾನಕ್ಕೆ ರವಾನೆ ಮಾಡೋದು, ಅಂದ್ರೆ ಸಪ್ಲೈ ಮಾಡೋದನ್ನ ನಿಲ್ಲಿಸೋದಕ್ಕೆ ಈಗ ತೀರ್ಮಾನ ತೆಗೆದುಕೊಳ್ಳುವ ಸಾಧ್ಯತೆ ಇದೆ. ಕ್ಯಾನ್ಸರ್, ಹೃದಯಘಾತ, ಹಾವು ಕಡಿತಕ್ಕೆ ಸಂಬಂಧಿಸಿದಂತೆ ಔಷಧಿಗಳು ಪೂರೈಕೆ ಆಗ್ತಾ ಇತ್ತು ಪಾಕಿಸ್ತಾನಕ್ಕೆ. ಮೆಡಿಕಲ್ ಟ್ರೀಟ್ಮೆಂಟ್ ಸಂಬಂಧ ವ್ಯಾಪಾರ ವಹಿವಾಟು ಇಂದಿನಿಂದಲೇ ಸ್ಥಗಿತಗೊಳ್ಳುವ ಸಾಧ್ಯತೆ ಕೂಡ ಇರುವಂಥದ್ದು. ನೋಡಿ, ಔಷಧಿ ಅಂತ ಬಂದ್ರೆ ಔಷಧಿ ವಿಚಾರದಲ್ಲಿ ಪಾಕಿಸ್ತಾನ ಅಂತೂ ಭಾರತವನ್ನೇ ನೆಚ್ಕೊಂಡಿದೆ. ಒಂದ್ ಕಡೆ ಈಗಾಗಲೇ ನೀರು ಬಿಡ್ತಾ ಇಲ್ಲ, ಮತ್ತೊಂದ್ ಕಡೆ ವಾಯುಸೇನೆಯನ್ನ ಕೂಡ ನಿರ್ಬಂಧ ಮಾಡಲಾಗಿದೆ, ಅಂದ್ರೆ ವಾಯು ಮಾರ್ಗವನ್ನ ಬಂದ್ ಮಾಡಲಾಗಿದೆ. ಅದ್ರ ಜೊತೆಗೆ ಈಗ ಮೆಡಿಕಲ್ ಶಾಕ್ ಅನ್ನ ನೀಡೋದಕ್ಕೂ ಕೂಡ ಇಲ್ಲಿ ಭಾರತ ಮುಂದಾಗ್ತಾ ಇರುವಂಥದ್ದು. ಔಷಧ ಉತ್ಪಾದನೆ ಮಾಡ್ತಾ ಇದ್ದ ಕಂಪನಿಗಳಿಗೂ ಸರಬರಾಜು ಮಾಡದಂತೆ ಕೇಂದ್ರ ಸರ್ಕಾರ ಸೂಚನೆ ನೀಡೋ ಸಾಧ್ಯತೆ ಇದೆ. ಜಮ್ಮು ಕಾಶ್ಮೀರದಲ್ಲಿ ಭಾರತೀಯರನ್ನ ಕೊಂದ ಬೆನ್ನಲ್ಲೇ ಭಾರತ ಒಂದೊಂದೇ ಒಂದೊಂದೇ ಮಹತ್ವದ ಹೆಜ್ಜೆಯನ್ನ, ಇಲ್ಲಿ ಯಾವುದೇ ಕಾರಣಕ್ಕೂ ದುಡುಕಿನ ನಿರ್ಧಾರವನ್ನ ಭಾರತ ತೆಗೆದುಕೊಳ್ತಾ ಇಲ್ಲ. ಪಾಕಿಸ್ತಾನದ ಸಚಿವರು, ನಾಯಕರುಗಳು ಕೊಡ್ತಾ ಇರುವಂತಹ ಬೇಕಾಬಿಟ್ಟಿ ಹೇಳಿಕೆಗಳನ್ನ ಇಲ್ಲಿ ಯಾವುದೇ ನಾಯಕರು ನೀಡ್ತಾ ಇಲ್ಲ. ಇಲ್ಲಿ ಕೂತು ಎಲ್ಲರ ಜೊತೆ ಚರ್ಚಿಸಿ ಯಾವ ನಿರ್ಧಾರಗಳನ್ನ ತೆಗೆದುಕೊಳ್ಬೇಕು, ಯಾವ ರೀತಿ ತಕ್ಕ ಪಾಠವನ್ನ ಕಲಿಸಬೇಕು ಅನ್ನೋದ್ರ ಕುರಿತಾಗಿ ಎಲ್ಲರೂ ಕೂಡ ಚರ್ಚೆಯನ್ನ ಮಾಡಿ ಒಂದೊಂದೇ ಭಾರತ ಮಹತ್ವದ ಹೆಜ್ಜೆಯನ್ನ ಇಡ್ತಾ ಇದೆ. ಹೀಗಾಗಿ ಇನ್ನು ಮುಂದೆ ಔಷಧಗಳನ್ನ ಪೂರೈಕೆ ಮಾಡದಂತೆ ಕೇಂದ್ರ ಸರ್ಕಾರ ನಿರ್ಧಾರಗೊಳ್ಳಲಿದೆ ಅನ್ನೋದ್ರ ಕುರಿತಾಗಿ ಈಗ ಮಾಹಿತಿ ಲಭ್ಯವಾಗಿರುವಂಥದ್ದು. ಒಂದು ವೇಳೆ ಏನಾದರೂ ಔಷಧಿ ವಿಚಾರದಲ್ಲಿ ನಿರ್ಧಾರವನ್ನ ತೆಗೆದುಕೊಂಡು ಬಿಟ್ರೆ, ಅಂದ್ರೆ ಪಾಕಿಸ್ತಾನಕ್ಕೆ ಸಪ್ಲೈ ಆಗೋದಿಲ್ಲ ಅಂತ ಘೋಷಣೆ ಮಾಡಿಬಿಟ್ರೆ ಪಾಕ್ಗೆ ಮತ್ತೊಂದು ಭಾರಿ ಆಘಾತ ಅಂತಾನೆ ಹೇಳಬಹುದು. ಕಾದು ನೋಡಬೇಕು ಕೇಂದ್ರ ಆರೋಗ್ಯ ಇಲಾಖೆಯ ಸಭೆ ನಂತರ ಏನೆಲ್ಲ ಮಾಹಿತಿ ಸಿಗುತ್ತೆ, ಏನೆಲ್ಲ ನಿರ್ಧಾರಗಳನ್ನ ತೆಗೆದುಕೊಳ್ತಾರೆ, ನಿಜಕ್ಕೂ ಔಷಧ ಪೂರೈಕೆಯನ್ನ ನಿಲ್ಲಿಸ್ತಾರಾ ಅನ್ನೋದರ ಕುರಿತಾಗಿ.
ಈ ಕುರಿತು ಇನ್ನೂ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಭವ್ಯ. ಭವ್ಯ, ಪಾಪಿ ಪಾಕಿಸ್ತಾನಕ್ಕೆ ಶಾಕ್ ಮೇಲೆ ಶಾಕ್ ಕೊಡ್ತಾ ಇದೆ ಭಾರತ. ಈಗ ಮೆಡಿಕಲ್ ವಿಚಾರದಲ್ಲಿ ಶಾಕ್ ಕೊಡೋದಕ್ಕೆ ನಿರ್ಧರಿಸಿದೆ. ಅಂದ್ರೆ ಇನ್ನು ಮುಂದೆ ಪಾಕಿಸ್ತಾನಕ್ಕೆ ಔಷಧಿಗಳನ್ನ ಸಪ್ಲೈ ಮಾಡೋದಕ್ಕೆ ಕಡಿವಾಣ ಹಾಕಬೇಕು ಅನ್ನೋದ್ರ ಕುರಿತು ಇವತ್ತು ಕೇಂದ್ರ ಆರೋಗ್ಯ ಇಲಾಖೆ ಸಭೆ ನಡೆಸಲಿದೆ. ಸಭೆ ನಂತರ ಏನ್ ತೀರ್ಮಾನ ತೆಗೆದುಕೊಳ್ತಾರೆ ಅನ್ನೋದು ಗೊತ್ತಾಗುತ್ತೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್.
ಎಸ್ ಮಧು, 26 ಜನ ಭಾರತೀಯರನ್ನ ಕೊಂದ ಪಾಕಿಸ್ತಾನಕ್ಕೆ ಔಷಧಿ ಪೂರೈಕೆ ಸ್ಥಗಿತಕ್ಕೆ ಈಗಾಗಲೇ ನಿರ್ಧಾರ ಮಾಡಿರುವಂತದ್ದು. ಪ್ರಮುಖವಾಗಿ ಈಗಾಗಲೇ ಬಹುತೇಕ ವಸ್ತುಗಳು ಏನು ಇಲ್ಲಿಂದ ಅಲ್ಲಿಗೆ ಕಳುಹಿಸಲಾಗಿತ್ತು ಅದನ್ನೆಲ್ಲ ಈಗಾಗಲೇ ಸ್ಟಾಪ್ ಮಾಡಿರುವಂತದ್ದು. ಸದ್ಯ ಇವತ್ತು ಮಹತ್ವದ ಸಭೆಯನ್ನ ಕೂಡ ಕೇಂದ್ರ ಆರೋಗ್ಯ ಇಲಾಖೆ ಕರೆದಿರುವಂತದ್ದು. ಸೊ ಇದರಲ್ಲಿ ಕರ್ನಾಟಕದ ಆರೋಗ್ಯ ಇಲಾಖೆ ಅಧಿಕಾರಿಗಳಾಗಿರ್ಬೋದು, ಪ್ರತಿಯೊಂದು ಅಂದ್ರೆ ಪ್ರತಿಯೊಂದು ಜಿಲ್ಲೆ ಆಗಿರ್ಬೋದು, ಸ್ಟೇಟ್ ನ ಎಲ್ಲ ಆರೋಗ್ಯ ಇಲಾಖೆಯ ಸಿಬ್ಬಂದಿಗಳು ಕೂಡ ಈ ಮಹತ್ವದ ಸಭೆಯಲ್ಲಿ ಇರ್ತಾರೆ. ಭಾರತದಿಂದ ಸಪ್ಲೈ ಆಗ್ತಿದೆ ಎಲ್ಲಾ ಔಷಧಿಗಳನ್ನ ಸ್ಥಗಿತ ಮಾಡೋದಕ್ಕೆ ನಿರ್ಧಾರ ಮಾಡಿದ್ದಾರೆ. ಪ್ರಮುಖವಾಗಿ ಕ್ಯಾನ್ಸರ್ ಆಗಿರ್ಬೋದು, ಹೃದಯಾಘಾತ, ಹಾಗೇನೆ ಹಾವು ಕಡಿತಕ್ಕೆ ಸಂಬಂಧಿಸಿದಂತೆ ಇಲ್ಲಿಂದ ಒಂದು ಔಷಧಿ ಭಾರತ ಇದೊಂದು ಔಷಧ ಪೂರೈಕೆ ಮಾಡಿದಂತಹ ವಿಚಾರ ತಿಳಿದು ಬಂದಿರುವಂತದ್ದು. ಸೊ ಇದನ್ನ ಎಲ್ಲ ಸ್ಟಾಪ್ ಮಾಡೋದಕ್ಕೆ ನಿರ್ಧಾರ ಮಾಡ್ತಾರೆ. ಸೊ ಇವತ್ತು ಸಭೆಯಲ್ಲಿ ಪ್ರಮುಖವಾಗಿ ಏನೆಲ್ಲ ನಿರ್ಧಾರ ಆಗುತ್ತೆ ಅದರ ಮೇಲೆ, ಅಂದ್ರೆ ಔಷಧಿ ವಿಚಾರದಲ್ಲಿ ಅಲ್ಲಿಗೆ ಅಂದ್ರೆ ಕಳಿಸುವಂತಹ ಎಲ್ಲಾ ಔಷಧವನ್ನ ಸ್ಟಾಪ್ ಮಾಡೋದಕ್ಕೆ ಈಗಾಗಲೇ ನಿರ್ಧಾರ ಮಾಡಿದೆ. ಆದ್ರೆ ಸಭೆಯಲ್ಲಿ ಕೆಲವೊಂದು ಒಮ್ಮತದ ಅಭಿಪ್ರಾಯನ ಕೂಡ ಪಡಿಬೇಕಾಗುತ್ತೆ. ಇನ್ ಮುಂದೆ ಯಾವುದೇ ರೀತಿಯಾದಂತಹ ಔಷಧಗಳನ್ನ ಕಳುಹಿಸಲೇಬಾರ್ದು ಅಂತ ಈಗಾಗಲೇ ಕೇಂದ್ರ ಕೂಡ ನಿರ್ಧಾರ ಮಾಡಿದೆ. ಸೊ ಹೀಗಾಗಿ ಇದು ಪಾಕ್ಗೆ ಭಾರಿ ಆಘಾತ ಅಂತ ಹೇಳಿ ಪ್ರತಿಯೊಬ್ಬ ಮನುಷ್ಯನಿಗೆ ಏನ್ ಸಮಸ್ಯೆ ಬಂದ್ರು ಆರೋಗ್ಯದ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಯಾಕಂದ್ರೆ ಕ್ಯಾನ್ಸರ್ ಆಗಿರ್ಬೋದು, ಹೃದಯಘಾತ ಸಂಬಂಧಿಸಿದಂತಹ ಕಾಯಿಲೆಗಳು ಇತ್ತೀಚಿನ ದಿನಗಳಲ್ಲಿ ಜಾಸ್ತಿಯಾಗಿ ಉಲ್ಬಣ ಆಗ್ತಾ ಇರುವಂತದ್ದು. ಸದ್ಯ ಈ ರೀತಿಯಾಗಿ ಎಲ್ಲಾ ಮೆಡಿಕಲ್ ಅನ್ನ ಸ್ಟಾಪ್ ಮಾಡಿದ್ರೆ ಬಹುತೇಕವಾಗಿ ಪಾಕಿಸ್ತಾನದಲ್ಲಿರುವಂತಹ ಜನರಿಗೆ ಬಹಳಷ್ಟು ಮರ್ಮಾಘಾತ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಅಲ್ಲಿರುವಂತಹ ಜನತೆ ಕೂಡ ಈ ತರದಂತಹ ಕೆಲವೊಂದು ರೋಗದಿಂದ ಬಳಲ್ತಾ ಇರುವಂತದ್ದು. ಅದ್ರಲ್ಲಿ ನಮ್ಮ ಇಲ್ಲಿಂದ ಕಳುಹಿಸುವಂತಹ ಔಷಧಿಯಿಂದ ಅವರು ಗುಣಮುಖರಾಗ್ತಾ ಇದ್ರು. ಆದ್ರೆ ಇವತ್ತು ನಡೆಯುವಂತಹ ಮಹತ್ವದ ಸಭೆಯಲ್ಲಿ ಏನು ನಿರ್ಧಾರ ಆಗುತ್ತೆ ಅದರ ಮೇಲೆ ಪಾಪಿ ಪಾಕಿಸ್ತಾನಕ್ಕೆ ಕಳುಹಿಸುವಂತಹ ಎಲ್ಲಾ ಮೆಡಿಸಿನ್ ಸ್ಟಾಪ್ ಆದ್ರೆ ನಿಜಕ್ಕೂ ಅಲ್ಲಿರುವಂತಹ ಜನ ತತ್ತರಿಸುವ ಸಾಧ್ಯತೆ ಇರುವಂತದ್ದು. ಆದ್ರೆ ನಮ್ಮ ಭಾರತೀಯರನ್ನ ಈಗ ಏನು 26 ಜನರನ್ನ ಕೊಂದಿದ್ದಾರೆ. ಸೊ ಇದಕ್ಕೆ ಈ ರೀತಿಯಾಗಿ ಪ್ರತ್ಯುತ್ತರವನ್ನ ಕೂಡ ಕೊಡ್ತಾ ಇರುವಂತದ್ದು ಮಧು.
ಎಸ್ ಭವ್ಯ, ನಾವು ಇಲ್ಲಿ ಮತ್ತೊಂದು ಗಮನಿಸಬೇಕಾಗುತ್ತೆ. ಈಗ ಸಡನ್ ಆಗಿ ಅಂದ್ರೆ ಪಾಕಿಸ್ತಾನ ಶೇ 80ರಷ್ಟು ಔಷಧ, ಅಂದ್ರೆ ಭಾರತ ಪಾಕಿಸ್ತಾನಕ್ಕೆ ಅಷ್ಟೊಂದು ಪ್ರಮಾಣದಲ್ಲಿ ಔಷಧಿಗಳನ್ನ ಪೂರೈಕೆ ಮಾಡ್ತಾ ಇತ್ತು. ಈಗ ಸಡನ್ ಆಗಿ ನಿಲ್ಲಿಸಿಬಿಟ್ರೆ ಭಾರತದ ಮೇಲೆ ಆರ್ಥಿಕತೆ ಎಷ್ಟು ಮಟ್ಟಿಗೆ ಎಫೆಕ್ಟ್ ಆಗುತ್ತೆ ಅನ್ನೋದನ್ನ ಕೂಡ ನಾವಿಲ್ಲಿ ಗಮನಿಸಬಹುದು. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ.
ಆದ್ರೆ ಕೂಡ ಇದರಿಂದ ಸಮಸ್ಯೆ ತಟ್ಟುತ್ತೆ. ಯಾಕಂದ್ರೆ ಆರ್ಥಿಕವಾಗಿ ಕೂಡ ಇದರಿಂದ ಬಹಳಷ್ಟು ಭಾರತಕ್ಕೆ ಒಂದು ಕಡೆ ಲಾಭದಾಯಕ ಇತ್ತು. ಆದ್ರೆ ಪ್ರಮುಖವಾಗಿ ಈಗಾಗಲೇ ಪಾಕಿಸ್ತಾನದವರು ಮಾಡುತ್ತಿರುವಂತಹ ವಿಚಾರಗಳನ್ನ ನೋಡಿದ್ರೆ ಸೊ ಇದಕ್ಕೆ ಈಗಾಗಲೇ ಪ್ರತ್ಯುತ್ತರವಾಗಿ ಈ ರೀತಿಯಾಗಿ ಕೌಂಟರ್ ಕೊಡೋದಕ್ಕೆ ಈಗಾಗಲೇ ನಿರ್ಧಾರ ಮಾಡಿರುವಂತದ್ದು. ಯಾಕಂದ್ರೆ ಒಂದು ಔಷಧ ಪೂರೈಕೆ ಪ್ರಮುಖವಾಗಿ ಕ್ಯಾನ್ಸರ್ನ ಔಷಧ ಆಗಿರ್ಬೋದು, ಹೃದಯಘಾತ, ಅದರಲ್ಲೂ ಕೂಡ ಹಾವು ಕಡಿತದ ಏನು ಮೆಡಿಸಿನ್ ಇದೆ ಅದು ಇತ್ತೀಚಿನ ದಿನಗಳಲ್ಲಿ ಭಾರತದಲ್ಲೇ ಪೂರೈಕೆಯಲ್ಲಿ ಕಡಿಮೆ ಇರುವಂತದ್ದು. ಸೊ ಇದನ್ನ ಮಾಡ್ತಾ ಇದ್ರು, ಸೊ ಇದನ್ನ ಕೂಡ ಸ್ಟಾಪ್ ಮಾಡ್ತಾ ಇರುವಂತದ್ದು. ಸೊ ಎಲ್ಲೋ ಒಂದು ಕಡೆ ಆರ್ಥಿಕವಾಗಿ ಅಂದ್ರೆ ಈಗಾಗಲೇ ಎಕನಾಮಿಕ್ ಎಕ್ಸ್ಪರ್ಟ್ ಹೇಳೋ ಪ್ರಕಾರ ಆರ್ಥಿಕವಾಗಿ ನಮ್ಗೆ ಹೊಡೆತ ಬೀಳುತ್ತೆ, ಆದ್ರೆ ಅದನ್ನ ಯಾವ ರೀತಿ ರಿಕವರಿ ಮಾಡಬಹುದು ಅನ್ನೋದಕ್ಕೆ ಕೂಡ ಇವತ್ತು ಮಹತ್ವದ ಸಭೆಯನ್ನ ಕರೆದಿದ್ದಾರೆ. ಅಂದ್ರೆ ಬೇರೆ ಕಡೆಗಳಿಗೆ ಹೆಚ್ಚಿನ ಸಪ್ಲೈ ಮಾಡುವಂತಾಗಿರ್ಬೋದು, ಬೇರೆ ಬೇರೆ ಕಡೆಗಳಿಗೆ ಕೂಡ ಮಹಾರಾಷ್ಟ್ರ ಆಗಿರ್ಬೋದು, ನಮ್ಮ ಸ್ಟೇಟ್ ಅಲ್ಲೇ ಬೇರೆ ಬೇರೆ ಕಡೆಗಳಿಗೆ ಕೂಡ ಹೋಗ್ತಾ ಇದೆ. ಸೊ ಇದರಿಂದ ಯಾವ ರೀತಿ ನಮ್ಮ ಆರ್ಥಿಕ ಅಂದ್ರೆ ಹೊರೆ ಕಡಿಮೆ ಆಗೋ ರೀತಿ ಯಾವ ರೀತಿ ಕ್ರಮ ಕೈಗೊಳ್ಬಹುದು ಅನ್ನೋದನ್ನ ಕೂಡ ಇವತ್ತಿನ ಸಭೆಯಲ್ಲಿ ನಿರ್ಧಾರ ಮಾಡ್ತಾರೆ. ಇವತ್ತು ನಡೆಯುವಂತಹ ಸಭೆಯಲ್ಲಿ ಆರೋಗ್ಯ ಇಲಾಖೆ ಅಧಿಕಾರಿಗಳು ಮಾತ್ರವಲ್ಲದೆ ಬೇರೆ ಅಧಿಕಾರಿಗಳಾಗಿರ್ಬೋದು, ಹಾಗೆಯೇ ಆರ್ಥಿಕ ತಜ್ಞರನ್ನ ಒಳಗೊಂಡ ಕೂಡ ಇವತ್ತಿಗೆ ಸಭೆಯನ್ನು ಕರೆದಿದ್ದಾರೆ. ಸೊ ನಮ್ಮ ಕರ್ನಾಟಕದಿಂದ ಯಾರೆಲ್ಲ ಇದ್ದಾರೆ ಅಧಿಕಾರಿ ಅವರು ಕೂಡ ಈ ಸಭೆಯಲ್ಲಿ ಭಾಗಿಯಾಗ್ತಾರೆ ಅನ್ನೋ ಮಾಹಿತಿ ಇರುವಂತದ್ದು. ಒಟ್ಟಾರೆ ಹೇಳ್ಬೇಕಾದ್ರೆ ಪಾಕಿಸ್ತಾನ ಕೈಗೊಂಡಿರುವಂತಹ ಕ್ರಮದಿಂದ ಈಗಾಗಲೇ ಎಚ್ಚೆತ್ತುಕೊಂಡು ನಮ್ಮ ಭಾರತದಿಂದ ಏನೆಲ್ಲ ಸಪ್ಲೈ ಆಗ್ತಾ ಇದ್ದು ಅದನ್ನ ಎಲ್ಲವನ್ನ ಸ್ಟಾಪ್ ಮಾಡಿ ಯಾವ ರೀತಿ ಅಂದ್ರೆ ಎಕನಾಮಿಕಲ್ ಆಗಿರ್ಬೋದು, ಬೇರೆ ರೀತಿ ನಮ್ಗೆ ಯಾವ ರೀತಿ ತೊಂದರೆ ಆಗ್ಬಾರ್ದು ಅನ್ನೋದಕ್ಕೆ ಕೂಡ ಸೂಕ್ತ ಕ್ರಮವನ್ನ ಕೈಗೊಳ್ಳೋದಕ್ಕೆ ನಿರ್ಧಾರ ಮಾಡಿದ್ದಾರೆ ಮಧು.
Yes, thank you Bhavya ನಿಮ್ಮೆಲ್ಲ ಮಾಹಿತಿಗಾಗಿ.